Hi friends, welcome to Rohini Workshop. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತು ನಮ್ಮ ಆಸೆ ಹಬ್ಬನ ನಾವು ಹೇಗೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಇಷ್ಟಪಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಹೊಸ ಪ್ರತಿಭೆಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Welcome to Rohini Workshop. Hi, welcome.
Friends, ಇನ್ನು ಬೆಳಗ್ಗೆ ಎದ್ದು ನಾವು ಮಟನ್ ಚಿಕನ್ ತರಕ್ಕೆ ಹೋಗ್ತಾ ಇದ್ದೀವಿ.
ತೆಗಿ.
ಬೇಗನೆ ಎದ್ದು ಹೋಗ್ತಾ ಇದ್ದೀವಿ. ನಾನು ಮತ್ತು ಅಕ್ಕನ ಮಗ ಇಬ್ಬರು ಹೋಗ್ತಾ ಇದ್ದೀವಿ. ನೋಡಿ, ಇವಾಗ ಚಿಕನ್ ಅಂಗಡಿಗೆ ಬಂದು ಚಿಕನ್ ರೆಡಿ ಮಾಡೋಕ್ಕೆ ಅಂತ ಕೊಟ್ಬಿಟ್ಟು ಅಲ್ಲಿಂದ ಮಟನ್ ಅಂಗಡಿ ಒಂದು ಹೋಗೋಣ ಅಂತ ಹೋಗ್ತಾ ಇದ್ವಿ. ಮಟನ್ ಅಂಗಡಿಲಂತೂ ಫುಲ್ಲು ಕ್ಯೂ, ಸಿಕ್ಕಾಪಟ್ಟೆ ಕ್ಯೂ ಇದ್ದಾರೆ ಮಟನ್ ಅಂಗಡೀಲಿ. ಎಷ್ಟು ಜನ ಇದ್ದಾರೆ, ತುಂಬ ತುಂಬ ಜನ ಇದ್ದಾರೆ.
ನನ್ನ ನೋಡವ, ನನ್ನ ನೋಡು ಮಗನೇ. ಹ್ಯಾಪಿ ಬರ್ಡೇ ಮಗನೇ. ಕಿಸಿ ಕೊಡು, ಕಿಸಿ ಕೊಡು ಮಗನೇ. Happy birthday to you, happy birthday to you. Coco coco ಇಲ್ವೋ ಇಲ್ವೋ? ಕಟ್ ಮಾಡಿಬಿಟ್ರಾ? ಹೆಂಗೆ ಕಟ್ ಮಾಡಿದ್ರು ಕೊಕ್ಕನ? ಹಂಗೆ ಕಟ್ ಮಾಡಿಬಿಟ್ರ ಮಗನೇ. ಹ್ಯಾಪಿ ಬರ್ಡೇ ಒಂದು ಸೆಕೆಂಡ್ ಮಗನೇ. ಮಗನೇ ಹ್ಯಾಪಿ ಬರ್ಡೇ, thanks ಕೊಡು. Thank you, thank you, thank you, thank you, thank you, thank you. ಈ ರೀತಿಯಾಗಿ ರೆಡಿಯಾಗಿದ್ದೀನಿ. ಅಮಾವಾಸ್ಯೆ ಹಬ್ಬ ಮಾಡೋಕ್ಕೆ ಹೋಗ್ಬೇಕು, ಇನ್ನು ಅಡುಗೆ ಮಾಡಬೇಕು. ಅದ್ರ ಜೊತೆಗೆ ನಮ್ಮ ಚೋಟಿನೂ ಬರ್ತಾ ಇದ್ದಾರೆ. ಹಾಯ್ ಹೇಳು ಮಗನೇ, ಹಾಯ್ ಅನ್ನು, ಹಾಯ್ ಅನ್ನು ಕಂದ. ಇಲ್ಲಿ ಇಲ್ಲ ಹಾಯ್ ಅನ್ನುವ. ನಾನು ಪಿ ಹೋಗ್ತೀನಿ, ನೀನು ಕರ್ಕೊಂಡು ಹೋಗಲ್ಲ ಹಾಗಾದರೆ. ನೀನು ಹಾಯ್ ಅಂದಿಲ್ಲ ಅಂದರೆ ಕರ್ಕೊಂಡು ಹೋಗಲ್ಲ. ಹಾಯ್ ಅನ್ನು. ಫ್ರೆಂಡ್ಸ್ ನೋಡಿ, ನಾಟಿ ಕೋಳಿ ರೆಡಿ ಮಾಡ್ತಾ ಇದ್ದಾರೆ ಇಬ್ಬರು. Hello, excuse me, hello Bhuvan ಅವರೇ, ಇಲ್ಲಿ ನೋಡ್ರಿ ಇಲ್ಲಿ ಸರ್, ಇಲ್ಲಿ ಅಮ್ಮ ಅವರು ಎಲ್ಲ ಕುತ್ಕೊಂಡು ನೋಡಿ ಇಲ್ಲಿ ಹೆಂಗೆ ರೆಡಿ ಮಾಡ್ತಾರೆ ಇವಾಗ.
ಇಲ್ಲಿ ಇಷ್ಟು ಕಟ್ ಮಾಡ್ಕೋಬೇಕು ಫಸ್ಟು. ನಾನು ಚಿಕನ್ ಅಂಗಡಿ ನಾನು ನೋಡಿಲ್ಲ.
ಎಸ್ ಮಚ್ಚು ಇದು ಸತ್ತರ್ ಮೂಗರ್ ಯಾಕಲದು. ಬಂದಿದ್ದೀನಿ ರೆಡಿಯಾಗಿ. ನಾನು ಈ ರೀತಿಯಾಗಿ ರೆಡಿಯಾಗಿದ್ದೀನಿ. ನಮ್ಮ ಅಕ್ಕ ಅವ್ರೇನು ರೆಡಿ ಆಗಿಲ್ಲ. ಹಲೋ ಮೇಡಮ್, ನಮ್ಮ ಚಾನಲ್ ಹಾಯ್.
ನಮ್ಮ ಜೀವನ ಎಲ್ಲ ಬರೀ
ಏನೇನು ನಿನ್ನ ಜೋರೆಲ್ಲ?
ಬರೀ ಕ್ಲೀನ್ ಮಾಡೋದೇ.
ನಮ್ಮ ಅಕ್ಕ ಅವ್ರದ್ದು ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಆದರೆ ನಂದು ಅಡುಗೆ ಡಿಪಾರ್ಟ್ಮೆಂಟು, ನಮ್ಮ ಚಿಕ್ಕ ತಂಗಿಯವರು ಹೆಲ್ಪಿಂಗ್ ಡಿಪಾರ್ಟ್ಮೆಂಟು, ಇನ್ನು ನಮ್ಮ ಅಪ್ಪಾಜಿ ನಮ್ಮಮ್ಮ ಅವರು ಬರೀ ಹಿಂಗೆ ಇಟ್ಕೊಂಡು ರೆಡಿ ಮಾಡಿಸ್ಕೊಬತ್ತೀವಿ ಅಂದರೆ ಹಿಂಗೆಲ್ಲ ಕುಯ್ಯೋ ಡಿಪಾರ್ಟ್ಮೆಂಟು. ಏನೇನು ಸಂಪ್ರದಾಯ ಐತೋ ಗೊತ್ತಿಲ್ಲ ಇನ್ನು. ಅವರು ಟಿವಿ ನೋಡುತ್ತಿದ್ದಾರೆ. ಹಲೋ ಹಲೋ, ದೊಡ್ಡ ಮನುಷ್ಯರೇ, ದೊಡ್ಡ ಮನುಷ್ಯರೇ, ಇಲ್ಲಿ.
ಅವ್ರು ಹಂಗೆ ಬರ್ತಿದ್ದಾರೆ. ಅಲ್ಲಿ ಒಳಗಡೆ ಇದೆ, ನಮ್ಮನೆ ಒಳಗಡೆ. ಹಲೋ, ಹಾಯ್ ಏನ್ರಿ? Hello sir, hello hello hello. ಎಲ್ಲ ತಿಂಡಿ, ಪುಳಿಯೋಗರೆ ಮಾಡಿರೋ ತಿಂಡಿ. ನೋಡಿ, ನನ್ನ ಮಗಳು ಅವ್ರ ತಾತನಿಗೆ ಹಾಲು ಆರಿಸ್ಕೊಡ್ತಾ ಇದ್ದಾಳೆ. ಅಲ್ಲಿ ತಂಗಿಯವರು ಪಾತ್ರೆ ತೊಳ್ತಾರೆ. ಇಲ್ಲಿ ಮಗ ಅವರು ನೋಡಿ ರಿಪೇರಿ ಮಾಡ್ತಾರೆ, ರಿಪೇರಿ ಮ್ಯಾನ್ ಆಗಿದ್ದಾರೆ ಇವ್ರು. ನೋಡಿ ಇಲ್ಲಿ ಮೊಬೈಲ್ ಬಿಟ್ಟು ಹೋದ್ರು ಇವರು. ಎಷ್ಟು ಫ್ರೆಂಡ್ಸ್, ನೋಡಿ ಇಲ್ಲಿ ಈರುಳ್ಳಿ ಹೆಚ್ಚುತ್ತಾ ಇದ್ದೀವಿ.
ಬಾಡಿಗೆ ಮನೇಲಿ ಮಾಡ್ತಾ ಇರ್ಬೇಕು ಕಣವ.
ಹೆಂಗೆ ಅದು ಇದೆಲ್ಲ ನಾಟಕ ಏನು, ಯಾರಿಗೂ ಕಣ್ಣೀರೇನು ಬಂದಿಲ್ಲ. ನಿಮಗೆ ಕಣ್ಣೀರು ಬಂದಿತ್ತೇನ್ರಿ? ಅಲ್ಲಿ ನೋಡಿಲಿ ಇಲ್ಲಿ ಪುಷ್ಪ.
ನಾಟಕ ಅಂತಿದೆಯಲ್ಲ, ಅದಕ್ಕೆ ಕೊಂದ್ಬಿಟ್ಟಿದ್ದವಳು.
ಇವ್ರು ನೋಡಿ ಇಲ್ಲಿ ಹಿಂಗೊಂದ್ಸರಿ ಲುಕ್ ಕೊಡ್ರಿ.
ಏ ಸುಮ್ ತೆಗೆಗೆ ಮಾಡ್ಕೆಳಗೆ.
ನೋಡಿ ಇಲ್ಲಿ ಇವ್ರು ಹೆಂಗೆ ಮಾಡ್ತಾರೆ ನೋಡಿ. ವಿಡಿಯೋಗೆ ಸಪೋರ್ಟ್ ಮಾಡಲ್ಲ ಅಂತಾರೆ ನಮ್ಮ ದೊಡ್ಡಕ್ಕ.
ಬೇಕಾ ವಿಡಿಯೋವ?
ನೋಡಿ ಇಲ್ಲಿ ಅವಳ.
ಆಚೆಗೆ ಹೋಗ್ ಪುಷ್ಪ.
ಮಾಡ್ದಲ್ಲ.
ಏನು?
ಪುಷ್ಪ, ದಯವಿಟ್ಟು ಆಚೆಗೆ ಹೋಗ್ಬಾ.
ಏನು ಮಾಡ್ದ?
ಪುಷ್ಪ.
ಒಡಿಸ್ಕೆ ಬಂದಿದ್ದು ಹಣ್ಣು ಕೈಯಲ್ಲಿ.
ಹಣ್ಣು ಕೈಯಲ್ಲಿ ಒಂದೇ ಕೊಟ್ಟಿರೋದು, ಅದ್ರೊಳಗಡೆ ಪ್ರಸಾದ ಐತೆ. ಅಪ್ಪಾಜಿ ಕೊಡು ಪ್ರಸಾದನ ಅಮ್ಮಗೆ.
ಹಣ್ಣುಗ ಇದು ಇದ್ರದ್ದು ಕಾಯ್ದು ಇದಕ್ಕೆ ಹಾಕ್ಬಾರ್ದು.
ಮಟನ್ ಸಾರಿಗೆ ಮಸಾಲ ರೆಡಿ ಮಾಡ್ಕೊತಾ ಇದ್ದೀವಿ ನೋಡಿ.
ನಾ ಇನ್ನೂ ವಿಡಿಯೋನೇ ಸ್ಟಾರ್ಟ್ ಮಾಡಿರಲಿಲ್ಲ, ಇವಾಗ ಕರೀರಿ.
ಫ್ರೆಂಡ್ಸ್, ಹಬ್ಬದ ಅಡುಗೆ ಮಾಡ್ತಾ ಇದೀವಿ. ಎಲ್ಲ ಊಟಕ್ಕೆ ಬಂದ್ಬಿಡಿ. ನೋಡಿ, ಇದು ಗ್ರೇವಿ ರೆಡಿ ಆಗ್ತಾದೆ, ಚಿಕನ್ ಸಾಂಬಾರ್, ಹೊರಗಡೆ ಮಟನ್ ಸಾಂಬಾರ್, ಇದು ಕಾಳು ಗೊಜ್ಜಿಗೆ.
ಊರ್ನಲ್ಲಿ ಏನೋ ಏನೋ ಸಾಯ್ತೀವಲ್ಲ,
ಹಾಗೆ ಇನ್ನು ವೆಜಿಟೇರಿಯನ್ ಆಗಬೇಕು, ಮಾಡಬೇಕು.
ಊರ್ನಲ್ಲಿ ಹೋಯ್ತೀವಲ್ಲ.
ವೆಜಿಟೇರಿಯನ್ ಅಲ್ಲ, ವೆಜ್ ಐಟಮ್.
ವೆಜ್ ಐಟಮ್ಸ್ ಮಾಡಬೇಕು. ನಾನ್ ವೆಜ್ ಅಂತೂ ಅರ್ಧ ಆಲ್ರೆಡಿ ಆಗಿದೆ.
ತಿರುವು ಸ್ವಲ್ಪ ಮಟನ್ ಪೀಸ್ ತೋರಿಸಿ. ಅಯ್ಯೋ, ಹಂಗೆ ಎತ್ತಬಾರ್ದು ಅಂತ ಹೇಳಿದ್ರು ಹಂಗೆ ಎತ್ತಿರುತ್ತನ್ ಕಣಮ್ಮ ಇವನು.
ನಂಗೆ ರೇಷ್ಮೆ ಹಿಂಗೆ ತಿರುಗು ಅಂತ ಹೇಳಿದ್ದು. ಏನು ಪೀಸ್ ಎಷ್ಟು ಬೇಕು ನಿಮಗೆ ಪೀಸು?
ಫ್ರೆಂಡ್ಸ್ ನೋಡಿ ಇಲ್ಲಿ ಯಾರು ಅಡುಗೆ ಭಟ್ರನ್ನ ಮಾಡಿದೀವಿ ಅಂತ. ನಮ್ಮ ಹುಡುಗನ ಅಡುಗೆ ಭಟ್ರು ಮಾಡಿ ಹೊರಗಡೆ ಸಾಂಬಾರನ್ನ ಮಾಡ್ತಾಯಿದ್ದೀವಿ. ಸೊ ಒಳಗಡೆ ಬೇರೆ ಎಲ್ಲ ಆಗ್ತಾಯಿದೆ.
ಫ್ರೆಂಡ್ಸ್, ಇನ್ನೇನು ಅಡುಗೆ ಮುಗಿತಾ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ಮಾಡಬೇಕು. ಇನ್ನೊಂದು ಚಿತ್ರಾನ್ನ, ಮೊಸರನ್ನ, ಮುದ್ದೆ ಮಾಡಿಬಿಟ್ರೆ ಇನ್ನು ದೋಸೆ ಹಾಕಿದ್ರೆ ಅಡುಗೆ ಕ್ಲೋಸ್ ಅಂತಲೇ ಹೇಳ್ಬೋದು. ಏನೇನು ಮಾಡಿದ್ದೀನಿ ಅಂತ ಫಸ್ಟಿಗೆ ತೋರಿಸ್ತೀನಿ ಬನ್ನಿ. ಇಷ್ಟು ಪಾತ್ರೆಯಲ್ಲಿ ಸಾಂಬಾರು ಮಾಡಿದ್ದೀನಿ. ಹಾಗೆ ಇದು ಕಾಳುಗೊಜ್ಜು. ಒಂದು ನಿಮಿಷ ನೋಡಿ, ಇದು ಕಾಳುಗೊಜ್ಜು. ಸೊ ಹಾಗೆ ಬಂದರೆ ಬನ್ನಿ, ನಾಟಿ ಕೋಳಿ ಸಾಂಬಾರು ಜೊತೆಗೆ ಈ ಸರಿ ಗ್ರೀನ್ ಫ್ರೈನ ರೆಡ್ ಥರ ಮಾಡಿದ್ದೀನಿ ನೋಡಿ, ರೆಡ್ ಫ್ರೈ. ಪ್ರತಿ ಸರಿ ಗ್ರೀನ್ ಫ್ರೈ ಮಾಡಿದ್ದೆ, ಈ ಸರಿ ರೆಡ್ ಫ್ರೈ ಮಾಡಿದ್ದೀನಿ. ಜೊತೆಗೆ ಮೊಟ್ಟೆ ಬೇಯಿಸಿಟ್ಟಿದೆ, ರೆಡಿ ಇದೆ. ಹಾಗೆ ವಡೆ ಮತ್ತು ಮೊಸರನ್ನ, ಹಾಗೆ ತರಕಾರಿ ಪಲ್ಯ, ವಡೆ ಮತ್ತು ಬಜ್ಜಿ ಕೂಡ ರೆಡಿಯಾಗಿದೆ. ಜೊತೆಗೆ ಸ್ವಲ್ಪ ಚಿತ್ರಾನ್ನ, ಮೊಸರನ್ನ, ಮುದ್ದೆ ರೆಡಿ ಆಗ್ತಾಯಿದೆ. ದೋಸೆ ಒಂದು ಇಷ್ಟು ರೆಡಿ ಆದರೆ complete veg and non veg ready ಆಯಿತು ಅಂತಲೇ ಅರ್ಥ. ಇವಾಗ ಪೂಜೆನ ಯಾವ ರೀತಿ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಇಷ್ಟೆಲ್ಲ ಅಡುಗೆನ ಒಬ್ಬರೇ ಮಾಡಬೇಕಂತಂದರೆ ತುಂಬ ಲೇಟ್ ಆಗೋದು. ಸೊ ಸಪೋರ್ಟಿಗೆ ಅಂತ ನನ್ನ ಅಕ್ಕ, ನನ್ನ ತಂಗಿ, ನನ್ನ ಮಗಳು, ನನ್ನ ಅಕ್ಕನ ಮಗ ಎಲ್ಲರೂ ಇದ್ದರು. ಸೊ ಎಲ್ಲ ಸೇರ್ಕೊಂಡು ಮಾಡಿರೋಂಥದ್ದು. ಮೇಯ್ನು ಹಾಕೋದು ಎಲ್ಲದೂ ನಾನು ನೋಡ್ಕೊಳ್ತಾ ಇದ್ದೆ. ಹಾಗೆ ಪ್ರಿಪೇರ್ ಮಾಡೋದು, ಎಷ್ಟು ಕ್ವಾಂಟಿಟಿ ಬೇಕು ಆ ಥರ ಎಲ್ಲ ನೋಡ್ಕೊಂಡು ಮಾಡ್ಕೊಳ್ತಾ ಇದ್ದೆ. ನನ್ನ ಜೊತೆಗೆ ನಿಮಗೆಲ್ಲರಿಗೂ ಖುಷಿ ಸಿಗುತ್ತೆ ನಾನು ವೀಡಿಯೋ ಮಾಡೋದು ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಎಲ್ಲರೂ ವಿಡಿಯೋ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ವಿಡಿಯೋ ಹೇಗೆ ಬರ್ತಾಯಿದೆ, ಚೆನ್ನಾಗಿ ಬರ್ತಾ ಇದೆಯಾ ಅಂತ ಕಮೆಂಟ್ಗಳನ್ನ ಹಾಕಿ, ನನಗೂ ಕೂಡ ಖುಷಿ ಆಗುತ್ತೆ. ಎಷ್ಟೇ ಎಫರ್ಟ್ ಹಾಕಿ ವಿಡಿಯೋ ಮಾಡಿರೋದಕ್ಕೆ ನಿಮ್ಮ ಒಳ್ಳೆ ಒಂದು ಲೈಕ್, ಕಮೆಂಟ್ ಮಾಡಿದ್ರೆ ತುಂಬ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಎಡೆ ಇಡೋದು ಈಗ ಸ್ಟಾರ್ಟ್ ಆಗುತ್ತೆ ಮುದ್ದೆ ಎಲ್ಲ ಮಾಡಿದ ತಕ್ಷಣ, ಅದನ್ನು ಕೂಡ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಹಾಗೆ ಜೊತೆಗೆ ನಾನು ಇವತ್ತು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ನಿಮ್ಗೆ ಯಾರಿಗಾದ್ರೂ ಮನೇಲಿ ಈರುಳ್ಳಿ ಹೆಚ್ಚಬೇಕು ಅಂದರೆ ನಮ್ಮ ಅಕ್ಕಂಗೆ ಹೇಳ್ತೀವಿ, ಕರೆಸ್ಕೊಳ್ಳಿ. ನೋಡಿ ಇಲ್ಲಿ ಊಟಕ್ಕೆ ಹಿಂಗೆ ಹೆಚ್ಚ್ತಾರೆ ನೋಡಿ. ನಮ್ಮಮ್ಮ ಹೇಳಿದ್ದಾರೆ ಸೌತೆಕಾಯಿನ ಒಂದೇ ಸಮ ಸೆಂಟಿಮೀಟರ್ ಲೆಕ್ಕದಲ್ಲಿ ಕೊಯ್ರಿ ಅಂತ.
ಸುಸ್ತಾಯ್ತಾ?
ನೋಡಿ ಯಾವ ಥರ ಮುದ್ದೆ ಕಟ್ತಾಯಿದ್ದಾರೆ ಅಂತ ಹಬ್ಬಕ್ಕೆ. ಕಟ್ತಾ ಇರೋದು ರೋಹಿಣಿಯವರು. ಬನ್ನಿ ಬಾಡೂಟ ಮಾಡ್ಕೊಂಡು ಎಲ್ಲ ರೆಡಿ ಮಾಡಿದ್ದಾರೆ. ಮುದ್ದೆ ರೆಡಿಯಾಗಿದೆ ಊಟಕ್ಕೆ. ಮಟನ್ ಊಟ. ಯಾರ್ಯಾರು ಊಟ ಮಾಡ್ತೀರಾ ನೋಡಿ, ಎಷ್ಟಿಷ್ಟು ಅಪ್ಪ ತಪ್ಪಲಿ ಮಾಡಿದ್ದಾರೆ ಅಂತ. ಬನ್ನಿ ಬಾಡೂಟಕ್ಕೆ. ಅದ್ರಲ್ಲಿ ಬೇರೆ song and dance. Close it.